ಕಳೆದ ಸುಮಾರು ವರ್ಷಗಳಿಂದ ಹೊಸಕೋಟೆ the town cooperative ಬ್ಯಾಂಕಿನಿಂದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದ್ದು, ಅದರಂತೆ ಈ ಬಾರಿಯೂ ಸಹ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ ಎಂದು ಹೊಸಕೋಟೆ the town cooperative ಬ್ಯಾಂಕ್ನ ಅಧ್ಯಕ್ಷ ಎಜೆಡ್ಎಸ್ ಅಫ್ಸರ್ ಅವರು ಮನವಿ ಮಾಡಿದ್ದಾರೆ. ಹೌದು, ಹೊಸಕೋಟೆ ನಗರದ ಕೆಆರ್ ರಸ್ತೆಯಲ್ಲಿರುವ ಟೌನ್ ಕೋ ಆಪರೇಟಿವ್ ಬ್ಯಾಂಕ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮ ಪ್ರಕಟಣೆಯಲ್ಲಿ ಮಾತನಾಡಿದ ಅವರು, ಇದೇ ಭಾನುವಾರ ಅಂದರೆ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಟೌನ್ ಕೋ ಆಪರೇಟಿವ್ ಬ್ಯಾಂಕ್ ಸಭಾಂಗಣದಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದ್ದು, ಅರ್ಜಿ ಸಲ್ಲಿಸಿದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಪುರಸ್ಕಾರ ನೀಡಲಾಗುವುದು. ಪೋಷಕರು ಹಾಗೂ ಮಕ್ಕಳು ಸಕಾಲಕ್ಕೆ ಆಗಮಿಸಿ ತಮ್ಮ ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಪ್ರತಿ ವರ್ಷ ನಾವು ನಮ್ಮ the town cooperative bank ವತಿಯಿಂದ ನಮ್ಮ ಬ್ಯಾಂಕಿನ ಷೇರುದಾರರ ಮಕ್ಕಳಿಗೆ ಅವರ ಪ್ರತಿಭೆಯನ್ನು ಗುರುತಿಸಿ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ, ಡಿಗ್ರಿ
ಹಾಗೂ ಉನ್ನತ ಶಿಕ್ಷಣ.
ಉನ್ನತ ಶಿಕ್ಷಣ ಪಡೆದಿರುವ ಎಲ್ಲ ಮಕ್ಕಳಿಗೂ ನಾವು ಪ್ರತಿ ವರ್ಷವೂ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಿದ್ಯಾರ್ಥಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನು ಇದೇ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಹತ್ತನೇ ತಾರೀಕು ತಾವುಗಳೆಲ್ಲ ಈಗಲೇ ವಿದ್ಯಾರ್ಥಿಗಳು ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ಅರ್ಜಿಗಳಲ್ಲಿ ಕೊಟ್ಟಿದ್ದೀರಿ. ಅವರೆಲ್ಲರೂ ಕೂಡ ನಾವು ಈ ಪತ್ರಿಕಾ ಮಾಧ್ಯಮ ಮೂಲಕ ನಿಮ್ಗೆ ತಿಳಿಸುವುದೇನೆಂದರೆ, ತಾವೆಲ್ಲ ಬಂದು ಅವತ್ತಿನ ದಿನ ಆ ಪ್ರಶಸ್ತಿಯನ್ನು ತಗೊಬೇಕಂತೇಳಿ ನಾವು ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ. ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಬ್ಯಾಂಕಲ್ಲಿ ನಮ್ಮ ಷೇರುದಾರರಿಗೆ ಅನುಕೂಲವಾಗುವಂಥ ಏನಾದ್ರು ಒಂದು ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇರ್ತೀವಿ. ನಾವು ಹಿಂದೆ ಕೂಡ ಪ್ರತಿಭಾ ಪುರಸ್ಕಾರದಲ್ಲಿ ಅವ್ರಿಗೆ ಒಂದು ಅವ್ರಿಗೆ ಓದೋಕ್ಕೆ ಒಂದು ಸೌಲಭ್ಯವಾಗಲಿ ಅಂತೇಳಿ ಅವ್ರಿಗೆ ಒಂದು ನಮ್ಮ ಬ್ಯಾಂಕಿನ ವತಿಯಿಂದ ಪ್ರಶಸ್ತಿ ಜೊತೆಗೆ ಅವ್ರಿಗೆ ಒಂದು ಶುಲ್ಕವನ್ನು ಕೊಡ್ತೇವೆ. ಈ ವರ್ಷ ಮಕ್ಕಳಿಗೆ ಇನ್ನೂ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಎಸ್ ಎಲ್ ಸಿ ಮಕ್ಕಳಿಗಾಗಿರ್ಬೋದು, ಪಿ ಯು ಡಿಗ್ರಿ ಮಕ್ಕಳಿಗೆ ತಲೆಗೆ ಐನೂರು ಐನೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರೆಲ್ಲ ನಾವು ಸೇರಿ. ಆದರೆ ತಾವುಗಳೆಲ್ಲ ಇನ್ನೂ ಅತಿ ಹೆಚ್ಚಾಗಿ ಒಳ್ಳೆಯ ಅಂಕಗಳು ಪಡೆದು ಎಲ್ಲ ಬರೋ ವರ್ಷಗಳಲ್ಲಿ ತಾವು ಕೂಡ ಎಲ್ಲರೂ ಷೇರುದಾರ ಮಕ್ಕಳೆಲ್ಲ ಈ ಒಂದು ಪ್ರಶಸ್ತಿ ಸಮಾರಂಭ ಭಾಗವಹಿಸಬೇಕಂತ ನನ್ನ ಸಂಬಂಧರು ಕೇಳ್ತಾ, ಅದ್ರ ಜೊತೆಗೆ ನಾವು ಡೆತ್ ಫಂಡು ಏನು ನಮ್ಮ ಬ್ಯಾಂಕ್ ವತಿಯಿಂದ ನಮ್ಮ ಬ್ಯಾಂಕಿನ ಷೇರುದಾರರಿಗೆ ಡೆತ್ ಫಂಡನ್ನು ಅವರು ಡೆತ್ ಆದ ಒಂದು ಸಂದರ್ಭದಲ್ಲಿ ಒಂದು ಖರ್ಚು ವೆಚ್ಚಗಳಿಗೆ ಇಪ್ಪತ್ತು ಸಾವಿರ ಮೊತ್ತವನ್ನು ಕೊಡ್ತಾಯಿದ್ವಿ. ನಮ್ಮೆಲ್ಲ ಒಂದು ಆಡಳಿತ ಮಂಡಳಿ ಸದಸ್ಯರು ನಾವೆಲ್ಲರೂ ಸೇರಿ ಆ ಶುಲ್ಕ ಸ್ವಲ್ಪ ಅವ್ರಿಗೆ ಭರಿಸೋಕ್ಕೆ ಕಮ್ಮಿ ಆಗುತ್ತೆ ಅಂತೇಳಿ ಇಪ್ಪತ್ತ ಐದು ಸಾವಿರಗಳನ್ನು ಅದನ್ನು ನಾವು ಜಾಸ್ತಿ ಮಾಡಿದ್ದೇವೆ. ಇನ್ನೂ ಐದು ಸಾವಿರ ರೂಗಳನ್ನು ಜಾಸ್ತಿ ಮಾಡಿದ್ದೇವೆ ಡೆತ್ ಫಂಡನ್ನು. ನಾವು ಇವತ್ತೇನೇ ಮಾಡಿದ್ರೂ ಕೂಡ ಈ ಬ್ಯಾಂಕ್ ವತಿಯಿಂದ ಮಾಡ್ತಾಯಿದ್ದೀವಿ. ಅದಕ್ಕೆ ಮಾಡೋದಕ್ಕೆ ಮೂಲ ಕಾರಣಕರ್ತರಾದ ನಮ್ಮ ಷೇರ್ದಾರರು. ಇವತ್ತು ಷೇರ್ದಾರರು ಸಹಕಾರ ಜೊತೆಗೆ ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜಣ್ಣವರ ಆಶೀರ್ವಾದದಿಂದ ಇವತ್ತು ನಾವಿಲ್ಲಿ ಕೂತಿದ್ದೀವಿ. ನಾನು ಅಧ್ಯಕ್ಷನಾಗಿರ್ಬೋದು, ನಮ್ಮ ನಾಗಣ್ಣವರು ಉಪಾಧ್ಯಕ್ಷರಾಗಿರ್ಬೋದು, ನಾವೆಲ್ಲ ನಾವೆಲ್ಲ ನಿರ್ದೇಶಕರಾಗಿದ್ದೀವಿ. ಇವತ್ತೆಲ್ಲ ನಾವು ತಮ್ಮ ಸಹಕಾರದಿಂದ ಇಲ್ಲಿದ್ದೀವಿ. ಆದ್ದರಿಂದ ನಾವು ಏನಾದರೂ ಒಂದು ಇಲ್ಲಿದ್ಮೇಲೆ ನಮ್ಮ ಷೇರ್ದಾರರಿಗೆ ಒಂದು ಸಹಕಾರ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಂತೇಳಿ ಇವತ್ತೆಲ್ಲ ನಾವು ಮಾಡ್ತಾಯಿದ್ದೀವಿ. ನಿಮ್ಮಲ್ಲಿ ನಮ್ಮ ಷೇರ್ದಾರಲ್ಲಿ ನಾನು ಒಂದೇ ಒಂದು ಮನವಿ ಮಾಡ್ತೇನೆ. ಯಾಕಂದರೆ ಇದು ತಮಗೆಲ್ಲ ಗೊತ್ತಿದೆ, ಮಾರ್ಚ್ ತಿಂಗಳು ನಮಗೆ ಲೋನ್ಸು ಎಷ್ಟು ಆಚೆ ಹೋಗಬೇಕೋ ಅದೇ ರೀತಿ ಆ ಲೋನ್ ಪಡೆದುಕೊಂಡಿರೋರು ಆ ಸಾಲ ವಸೂಲಾತಿ ಆಗಬೇಕಾಗಿರೋದು ನಮ್ಗೆ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದರೆ ನಾವು ಎನ್ ಪಿ ಎ ಪರ್ಸೆಂಟ್ನ ಡೌನ್ ಮಾಡಿಲ್ಲ ಅಂತ ಹೇಳಿದ್ರೆ ನಮಗೆ ಆರ್ ಬಿ ಐ ಅವರು ಡಿವಿಡೆಂಡ್ ಕೊಡೋದಕ್ಕೆ ಒಪ್ಪಲ್ಲ. ಯಾಕಂದರೆ ಹಿಂದೆ ಒಂದು ಮೂರು ವರ್ಷ ಇದೆ ಕೋವಿಡ್ ಸಂದರ್ಭದಲ್ಲಾಗಿ ನಮ್ಮ ಷೇರ್ದಾರರಿಗೂ ಸಮಸ್ಯೆ ಆಗಿತ್ತು. ಆದ್ದರಿಂದ ದಯವಿಟ್ಟು ನಾವೆಲ್ಲ ನಮ್ಮ ನಿರ್ದೇಶಕರು ನಿಮ್ಮಲ್ಲಿ ಮನವಿ ಮಾಡೋದು, ಯಾರ್ಯಾರು ಲೋನ್ಸ್ ತೊಗೊಂಡಿದ್ರು ಅವ್ರು ದಯವಿಟ್ಟು ತಾವೆಲ್ಲ ಸರಿಯಾದ ಸಮಯಕ್ಕೆ ಆ ಒಂದು ಸಾಲನ ಮರುಪಾವತಿ ವಸೂಲಾತಿ ಮೂಲಕವಾಗಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತ, ನಾವು ಇವತ್ತಿರ್ಬೋದು, ನಾಳೆ ಹೋಗ್ಬೋದು, ಆದರೆ ಈ ಬ್ಯಾಂಕಲ್ಲಿ ಉಳಿಯೋದು ಷೇರುದಾರರು. ಆ ಷೇರುದಾರರು ಮತ್ತು ಈ ಬ್ಯಾಂಕ್ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ನಮ್ಮ ಬ್ಯಾಂಕಲ್ಲಿ ಸಾಲ ಹೋಗೋದು ಮತ್ತು ಸಾಲ ಮರುಪಾವತಿ ಎರಡೂ ಇಂಪಾರ್ಟೆಂಟ್ ಆಗಿರ್ತದೆ. ಆದ್ದರಿಂದ ತಾವೆಲ್ಲರೂ ಸಹಕರಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇದೇ ಭಾನುವಾರ ನಡೆಯುವ ಪ್ರತಿಭಾ ಪುರಸ್ಕಾರಕ್ಕೆ ತಾವೆಲ್ಲ ಷೇರುದಾರರ ಮಕ್ಕಳು ಯಾರು ಆಯ್ಕೆಯಾಗಿರೋರೆಲ್ಲ ಬಂದು ಪಾಲ್ಗೊಳ್ಬೇಕಂತ ಇನ್ನೊಂದ್ಸಲಿ ನಾನು ಹೇಳ್ತಾ, ನಾವು ಈ ಪ್ರತಿಭಾ ಪುರಸ್ಕಾರ ಭಾನುವಾರನೇ ಮಾಡೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಶಾಲೆಗಳಿಗೆ ರಜೆ ಇರುತ್ತೆ. ಅದ್ರ ಜೊತೆಗೆ ಯಾವುದೇ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ಪ್ರ ಪ್ರತಿಭಾ ಪುರಸ್ಕಾರ ಒಂದು ಪ್ರಶಸ್ತಿ ತಗೊಳ್ಳೋವಾಗ ಮುಖ್ಯವಾಗಿ ಅವ್ರ ಪೇರೆಂಟ್ಸ್ ನೋಡಬೇಕಾಗಿರೋದು ತುಂಬ ಮುಖ್ಯವಾಗಿರ್ತದೆ. ಯಾಕಂತ ಹೇಳಿದ್ರೆ ತಮ್ಮ ಮಕ್ಕಳ ಸಾಧನೆನ ಅವ್ರ ಕಣ್ಣಾರೆ ಅವ್ರು ನೋಡಬೇಕು. ನಾವು ಕಳೆದ ಬಾರಿ ಮಾಡಿದಾಗ ನಮ್ಮ ಶ ನಮ್ಮ ಎಲ್ಲ ನಿರ್ದೇಶಕರಿಗೂ ಕೆಲವರು ಪೇರೆಂಟ್ಸ್ ರಿಕ್ವೆಸ್ಟ್ ಮಾಡಿದರು, ತಾವು ರಜಾದಿನದಲ್ಲಿ ಮಾಡಿದ್ರೆ ನಾವು ಕೂಡ ಬಂದು ನಮ್ಮ ಮಕ್ಕಳನ್ನು ನಮ್ಮ ಮಕ್ಕಳು ಪ್ರಶಸ್ತಿ ತಗೊಂಡು ನಮ್ಮ ಕಣ್ಣಾರೆ ನೋಡ್ಬೋದು ಅಂತ ಹೇಳಿರೋ ಕಾರಣಕ್ಕೆ ನಾವು ಇದನ್ನು ಭಾನುವಾರ ಮಾಡಿದ್ದೇವೆ. ಎಲ್ಲರಿಗೂ ಇದು ಈ ಭಾನುವಾರ ಅನ್ನೋದು ಪೇರೆಂಟ್ಸು ಮಕ್ಕಳಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಮಾತ್ರ ನಾವು ಇವತ್ತು ಭಾನುವಾರನ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಳಿಕ the town cooperative ಬ್ಯಾಂಕ್ನ ಉಪಾಧ್ಯಕ್ಷ ನಾಗರಾಜು ಮಾತನಾಡಿ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಂದು ಅಭಿನಂದಿಸಿ, ಭಾನುವಾರ ಅಂದರೆ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕು ಗಂಟೆಗೆ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಸಹಕಾರ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಎಲ್ಲರೂ ತಪ್ಪದೇ ಹಾಜರಾಗಿ ಪ್ರತಿಭಾ ಪುರಸ್ಕಾರ ಪಡೆದುಕೊಳ್ಳಬೇಕು ಎಂದರು.
ನಮ್ಮ ಎಲ್ಲ ಷೇರುದಾರರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮ ಅಧ್ಯಕ್ಷರು ಈಗ ತಿಳಿಸಿರುವ ಹಾಗೆ ಹತ್ತನೇ ತಾರೀಕು ನಾಲ್ಕು ಗಂಟೆಗೆ ನಮ್ಮ ಸಹಕಾರ ಭವನ ಕೆ ಆರ್ ರೋಡ್ನಲ್ಲಿ ಪ್ರತಿ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸುತ್ತೇವೆ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಈ ಪ್ರತಿಭಾ ಪುರಸ ಪ- ಪ್ರತಿಭಾ ಪುರಸ್ಕಾರಕ್ಕೆ ಭಾಗವಹಿಸಿ ಅವರ ಪ್ರಶಸ್ತಿಗಳನ್ನು ಪಡೆದುಕೊಳ್ಳತಕ್ಕದ್ದು.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಬಾಲಚಂದ್ರನ್, ನವೀನ್, ವೆಂಕಟಲಕ್ಷ್ಮಿ, ಕಿರಣ್, ಅಮರೇಶ್, ಚಂದ್ರಶೇಖರ್, ಎಚ್ಬಿ ನಾಗರಾಜು ಇದ್ದರು.
ಹೇಳಿದ್ರೆ ಒಳ್ಳೆಯದು.
ಸರ್, ಫೋನ್ ಮಾಡಿದ್ದೀರಲ್ಲ?
ಹಾಂ, ಅದೇ ಈಗ ಅದನ್ನು ಇವಾಗ ಡಿಸ್ಕಷನ್ ಮಾಡೋಣ.
ಹಾಂ.
ಅದನ್ನು ನೀವು ಈಗ ಯಾರ್ಯಾರ ಅದರಿಂದ ಪೇರೆಂಟ್ಸ್ಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀವೇ ನಿಮ್ಮ ವಾರ್ಡಲ್ಲಿರೋರ್ಗೆ ಎಲ್ಲ ವಾರ್ಡಲ್ಲೂ ನಾವು ಡೈರೆಕ್ಟರ್ಗಳು ಇದ್ದೀವಿ ಅಲ್ಲೇ ಕನ್ನಡ. ಆಮೇಲೆ ಈ ಸೋಮವಾರದ್ದು ಇದ್ರದ್ದು ಅಜೆಂಡಾ ನೆನ್ನೆ ನೆನ್ನೆ ಅಜೆಂಡಾ ಹೋಗಿದೆಯಲ್ವ ಸರ್ ಎಲ್ಲ?